ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀವಿ. ಫಸ್ಟು ಚಾಮುಂಡೇಶ್ವರಿಗೆ ಕೈ ಮುಗಿದು ಜೈ ಚಾಮುಂಡೇಶ್ವರಿ ಅಂತ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡ್ದು.
ಧನ್ಯ, ಏನದು?
ಅಲ್ಲಿ ಸ್ವಲ್ಪ ಕೋತಿಗಳಿತ್ತು. ನನ್ನ ಯಜಮಾನ್ರು ಕೋತಿನ ಕರಿ ಅಂದಿದ ತಕ್ಷಣ ನನ್ನ ಮಗ ಸರಿ ಮೆಟ್ಲು ಹತ್ತಣ ಅಂತ ಕತ್ತೆತ್ತಿ ನೋಡಿದ್ರೆ ಹಬ್ಬ ಆ ವ್ಯೂ, ಆ ಕಡೆ ಈ ಕಡೆ ಮರ, ಮಧ್ಯ ಗೋಪುರ, ಅದ್ರ ಮಧ್ಯ ಮೆಟ್ಲು ನೋಡೋಕ್ಕೆ ಸೂಪರಾಗಿತ್ತು.
ಕರಿ ಕೋತಿನ.
ಸರಿ ಮೆಟ್ಲು ಹತ್ತಣ ಅಂತ ನನ್ನ ಗಂಡ ನನ್ನ ಮಗಳನ್ನ ಹೆಗ್ಲ ಮೇಲೆ ಎತ್ಕೊಂಡು ಮೆಟ್ಲು ಹತ್ತಕ್ಕೆ ಸ್ಟಾರ್ಟ್ ಮಾಡ್ದು. ಒಂದು ಐದಾರು ಮೆಟ್ಲು ಹತ್ತಿದೋ. ಹತ್ ಹತ್ತಾದ್ಮೇಲೆ ನನ್ನ ಮಗಳು ಇಲ್ಲ ಇಲ್ಲ ಅಪ್ಪ ನಾನೇ ಹತ್ತುತ್ತೀನಿ ನಾನೇ ಹತ್ತುತ್ತೀನಿ ಅಂತ ತುಂಬಾ ಹಠ ಮಾಡಿದ್ಲು. ಹೋಗಲಿ ಸ್ವಲ್ಪ ದೂರ ಹತ್ತಲಿ ಅಂತ ಅವ್ರ ಅಣ್ಣನ ಜೊತೆ ಅವಳನ್ನು ಬಿಟ್ಟು ಸ್ವಲ್ಪ ದೂರ ಹತ್ತಿದ್ಲು. ನನ್ನ ಮಗ ತುಂಬ ತೀಟೆ, ಏನು ಮಾಡಿದ್ರು ಹತ್ತೋದು ನೆಗೆಯೋದು ಈ ಥರ ಮಾಡ್ತಿದ್ದ. ಆಮೇಲೆ ಸ್ವಲ್ಪ ಭಯ ಆಯಿತು. ಸ್ವಲ್ಪ ದೂರ ನಡೆಸ್ಕೊಂಡು ಹೋಗಿ ಆಮೇಲೆ ಅವರಪ್ಪನೇ ಎತ್ಕೊಂಡು ಮೆಟ್ಲು ಹತ್ತಕ್ಕೆ ಸ್ಟಾರ್ಟ್ ಮಾಡ್ದು.
ಏ ಬಿದೋಗ್ತೀರಾ ಬಿದೋಗ್ತೀರಾ ನಿಧಾನ.
ಒಂದು ಹದಿನೈದು ಇಪ್ಪತ್ತು ಮೆಟ್ಲು ಹತ್ತಿದ ಮೇಲೆ ಅಲ್ಲಿ ಒಂದು ಪುಟ್ಟದಾದ ದೇವಸ್ಥಾನ ಇದೆ. ಆಂಜನೇಯ, ಗಣೇಶ, ಹೌದು, ಆ ಎರಡು ದೇವ್ರದ್ದು ಪಾದ ಇದೆ. ಹಂಗೆ ಪಕ್ಕದಲ್ಲಿ ಒಂದು ಚಿಕ್ಕ ವಿಗ್ರಹ ಇದೆ, ಶಿವ ಮತ್ತು ನಂದಿದು. ಅವೆಲ್ಲ ದೇವ್ರಿಗೂ ಕೈ ಮುಗ್ದು ಅಲ್ಲಿ ಕುಂಕುಮ ಇಕ್ಕಿ ಜೈ ಚಾಮುಂಡೇಶ್ವರಿ ಅಂತ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡ್ದು. ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದು. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಆ ಕಡೆ ಈ ಕಡೆ ಗಿಡ ಮರ, ಮಧ್ಯ ಮೆಟ್ಲು, ತಣ್ಣಗೆ ಫೀಲ್ ಆಯ್ತಿತ್ತು ಮೆಟ್ಲು. ಆಮೇಲೆ ಅಲ್ಲೊಂದು ಕಡೆ ಎಷ್ಟು ಚೆನ್ನಾಗಿತ್ತು ಅಂದರೆ ವ್ಯೂ, ಇಡೀ ಮೈಸೂರೇ ಕಾಣಿಸ್ತಿತ್ತು. ಹಾಗೆ ಸ್ವಲ್ಪ ದೂರ ಹೋದ್ಮೇಲೆ ನಂದಿಗೆ ನಮಸ್ಕಾರ ಮಾಡಿ ಫೈನಲಿ ಚಾಮುಂಡೇಶ್ವರಿ ಬೆಟ್ಟ ತಲುಪ್ತು. ಹಂಗೆ ಹೋಗ್ತಾ ಧನ್ಯಂಗೆ ಆ ಹೇಳ್ದೆ. ಅಂತೂ ಇಂತೂ ಚಾಮುಂಡೇಶ್ವರಿ ದರ್ಶನ ಆಯಿತು. ಆ ತಾಯಿನ ನೋಡಿದಾಗ ಆಗೋ ಖುಷಿ ಯಾರಿಗೂ ಹೇಳ್ಕೊಳಕ್ಕಾಗಲ್ಲ. ಮೆಟ್ಲತ್ತಿ ದರ್ಶನ ಮಾಡಿದ್ಕು ತುಂಬಾ ಖುಷಿ ಆಯಿತು. ಹಾಗೆ ಮಹಿಷಾಸುರನ ಮೀಟ್ ಮಾಡಿ ಅಲ್ಲಿ ಫೋಟೋ ಎಲ್ಲ ತೆಕ್ಕೊಂಡು, ಸ್ವಲ್ಪ ಫೋಟೋ ಸ್ವಲ್ಪ ವೀಡಿಯೋ ತಗೊಂಡು ಮಹಿಷಾಸುರಂಗೆ ಬಾಯ್ ಹೇಳಿ ಸ್ವಲ್ಪ ಶಾಪಿಂಗ್ ಮಾಡಿ, ಅಲ್ಲಿ ಮುಂದೆ ಒಂದು ಮ್ಯೂಸಿಯಂ ಇದೆ, ಮಹಿಷಾಸುರ ಸ್ಟ್ಯಾಚು ಇದೆಯಲ್ಲ ಅದ್ರ ಮುಂದೆಗಡೆ, ಅದು ತುಂಬಾ ಚೆನ್ನಾಗಿದೆ ಮ್ಯೂಸಿಯಮ್ಮು. ನಮ್ಮ ಜೀವನಕ್ಕೆ ಅಳವಡಿಸ್ ಮ್ಯೂಸಿಯಮ್ದು ಪೂರ್ತಿ ವೀಡಿಯೋ ಇದೆ, ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಎಲ್ಲ ಮುಗೀತು, ಇನ್ನು ರಿಟರ್ನು ಮೆಟ್ಲು ಇಳಿಯೋಣ ಅಂತ ಹೊರಟು.
ಧನ್ಯ, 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 ಇಲ್ಲೇ. ಧನ್ಯ, ಆಯ್ ಮನಿ, ಆಯ್ ರೀ, ಆಯ್.
ಅಂತೂ ಇಂತೂ ಎಲ್ಲ ಮುಗೀತು, ಎಲ್ಲ ಚೆನ್ನಾಗಾಯಿತು. ರಿಟರ್ನ್ ಮೆಟ್ಲು ಇಳಿಯೋಕ್ಕೆ ಸ್ಟಾರ್ಟ್ ಮಾಡ್ದು. ಸುತ್ತಮುತ್ತ ಕಾಡುಗಳೆಲ್ಲ ತುಂಬ ಚೆನ್ನಾಗಿತ್ತು, ಎಂಜಾಯ್ ಮಾಡಿಕೊಂಡು ಮೆಟ್ಲು ಇಳಿದು ಆರಾಮಾಗಿ. ಅಂತೂ ಇಂತೂ ಚಾಮುಂಡೇಶ್ವರಿ ಟ್ರೆಕ್ಕಿಂಗಿಗೆ ಬಂದಿದ್ದು ಕಂಪ್ಲೀಟ್ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತೀರಿ. ಆ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.